ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂಎಂ ಮಂಗಳಗಟ್ಟಿ. ಮಾಜಿ ಸಚಿವ ಸಿ ಟಿ ರವಿ ಅವರು ಸವಿತಾ ಸಮಾಜದ ವಿರುದ್ಧ ಅವಹೇಳನಕಾರಿ ಪದ ಬಳಕೆ ಮಾಡಿದ್ದು ಸವಿತಾ ಸಮಾಜದ ಗೌರವಕ್ಕೆ ಹಾಗೂ ಇತರ ಸಮುದಾಯದ ಅಸ್ತಿತ್ವಕ್ಕೆ ಧಕ್ಕೆ ತಂದಿದೆ. ಈ ರೀತಿಯ ಹೇಳಿಕೆಗಳು ಸಾಮಾಜಿಕ ಸೌಹಾರ್ದತೆ ಮತ್ತು ಸಮಾನತೆಯ ಮೌಲ್ಯಗಳನ್ನು ಹಾಳು ಮಾಡುವಂತಿದೆ ಹಾಗೂ ಸವಿತಾ ಸಮಾಜದ ಜನತೆಗೆ ಅವಮಾನ ಮಾಡಿದಂತಾಗಿದೆ. ಈ ಹಿನ್ನೆಲೆಯಲ್ಲಿ ಸವಿತಾ ಸಮಾಜದ ಗೌರವ ಮತ್ತು ಹಕ್ಕುಗಳನ್ನು ಕಾಪಾಡುವ ಉದ್ದೇಶದಿಂದ ಸಿ ಟಿ ರವಿಯವರನ್ನು ವಿಧಾನ ಪರಿಷತ್ ಸದಸ್ಯತ್ವದಿಂದ ವಜಾ ಮಾಡಲು ಆಗ್ರಹಿಸಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ Congress ಹಿಂದುಳಿದ ವರ್ಗಗಳ ಸಮಿತಿಯ ಅಧ್ಯಕ್ಷರಾದ hm Raju ಅವರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮುಖಾಂತರ ಗಣ್ಯಯುತ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ Congress ಮುಖಂಡರು ಹಾಗೂ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಿಜೆಪಿ ನಾಯಕರಿಗೆ ಬೇಕೇ ಬೇಕು, ಬೇಕೇ ಬೇಕು, ರಾಜೀನಾಮೆ, ರಾಜೀನಾಮೆ, ವಜಾವನ್ನ.
ಹಡಪದ ಜನಾಂಗಕ್ಕೆ ಅವಮಾನ ಮಾಡಿದ ಸಿ ಟಿ ರವಿಗೆ, ಒಬಿಸಿ ಜನರಿಗೆ ಅವಮಾನ ಮಾಡಿದ ಸಿ ಟಿ ರವಿಗೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಓಟಿ ರವಿಗೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಓಟಿ ರವಿಗೆ.
ಲುಚ್ಚ ಲುಚ್ಚ ಸಿಟಿ ರವಿಗೆ, ಲುಚ್ಚ ಲುಚ್ಚ ಸಿಟಿ ರವಿಗೆ, ಲುಚ್ಚ ಲುಚ್ಚ ಸಿಟಿ ರವಿಗೆ, ಜಾತಿ ನಿಂದನೆ ಮಾಡಿದ ಸಿಟಿ ರವಿಗೆ, ಜಾತಿ ನಿಂದನೆ ಮಾಡಿದ ಸಿಟಿ ರವಿಗೆ.
ಬಿಜೆಪಿ ಎಂಎಲ್ಸಿ ಓಟಿ ರವಿಗೆ, ಕುಡಕ ಸಿ ಟಿ ರವಿಗೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಒಬಿಸಿ ಜನಾಂಗಕ್ಕೆ ಅವಮಾನ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಕ್ಷೌರಿಕರಿಗೆ ಅನ್ಯಾಯ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ.
ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಿಟಿ ರವಿಗೆ.
ಓಟಿ ಓಟಿ ರವಿ.
ಧಿಕ್ಕಾರ, ಧಿಕ್ಕಾರ.
ಮಹಾನಗರ ಜಿಲ್ಲಾ ಹಿಂದುಳಿದ ವರ್ಗದ ಘಟಕ ಅಥವಾ ಬೇರೆ ಬೇರೆ ಸಮಾಜಕ್ಕೆ ಅವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರ. ಅದಕ್ಕೆ ಆ ಒಂದು ಅಂಗವಾಗಿ ಇವತ್ತು ನಾವು ಈ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ. ಬಂಧುಗಳೇ, ಬಿಜೆಪಿಯವರ ಹುನ್ನಾರ ಏನಪ್ಪಾ ಅಂತಂದ್ರೆ, ಅವ್ರು ಯಾವಾಗಲೂ ದಲಿತ ಹಿಂದುಳಿದ ವರ್ಗಗಳ ವಿರೋಧಿಗಳು. ಆ ಒಂದು ವಿಷಯದಿಂದ ನಾವು ಇವತ್ತೆಲ್ಲರೂ ಒಗ್ಗಟ್ಟಾಗಿ ಈ ಪಕ್ಷವನ್ನ ಸಂಘಟನೆ ಮಾಡಬೇಕಾಗಿದೆ. ಅದ್ರ ಜೊತೆಗೆ ಯಾವುದೇ ಸಂದರ್ಭದೊಳಗೆ ಅವರು ಪಕ್ಷಕ್ಕಾಗ್ಲಿ ವಿವಿಧ ಸಮಾಜಗಳಿಗೆ ಏನು ಒಂದು ಬೈಯುವ ಚಟ ಇದೆ, ಅದನ್ನ ಅವ್ರು ಬಿಡಬೇಕಂತ ತಿಳ್ಕೊಂಡು ನಾನು ಈ ಸಭೆಯ ಮುಖಾಂತರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಹಿಂದ ಅಂತ ಹೇಳ್ತಾ ಇದ್ದಾರೆ, ಒಂದು ಹಿಂದೂ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ಅಹಿಂದ ವರ್ಗಕ್ಕೆ ನಾಲಿಗೆಯನ್ನು ಹರಿಬಿಟ್ಟು ಇಲ್ಲ ಸಲ್ಲದ ಮಾತು ಮಾತಾಡ್ತಾ ಇದ್ದಾರೆ. ಇವತ್ತು ಕೇವಲ ಧಾರವಾಡದಲ್ಲಿ ಇದು ಎಚ್ಚರಿಕೆ. ಸಿ ಟಿ ರವಿ ಅವರು ಈ ರೀತಿ ನಾಲಿಗೆಯನ್ನು ಹದ್ದು ಬಸ್ತಲ್ಲಿ ಇಟ್ಕೊಂಡು ಹೋದ್ರೆ ಮುಂದೊಂದು ದಿವಸ ಅವರಿಗೆ ಅವರ ಬಿಜೆಪಿ ಶಾಸಕರ ಮನೆ ಮುಂದೆ, ಅವರ ಎಂಪಿಗಳ ಮನೆ ಮುಂದೆ ನಾವು ಬೃಹತ್ ಪ್ರಮಾಣದ ಒಬಿಸಿ ಘಟಕದಿಂದ ಹೋರಾಟ ಮಾಡ್ತಕ್ಕಂಥ ಸಂದರ್ಭ ಬರ್ತಾ ಇದೆ. ಅವ್ರ ನಾಯಕ ತಿಳ್ಕೋಬೇಕು, ಸಿ ಟಿ ರವಿ ನಾಲಿಗೆಯನ್ನ ಹದ್ದು ಬಸ್ತಲ್ಲಿ ಇಡಬೇಕು. ಇಲ್ಲ ಹೋದ್ರೆ ರಾಜ್ಯ ತುಂಬಾ ಹೋರಾಟ ಆಗಿ ಸಿ ಟಿ ರವಿ ಅವರ ಸದಸ್ಯತ್ವವನ್ನ ರದ್ದುಗೊಳಿಸ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದಕ್ಕೆ Congress ಪಕ್ಷ ಒಬಿಸಿ ಘಟಕದಿಂದ ಸಾಮೂಹಿಕವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದು ಸಾಂಕೇತಿಕ. ಇದಕ್ಕೂ ಸಿ ಟಿ ರವಿ ಅವರು ಬಗ್ಗದ ಹೋದ್ರೆ, ನಾಲಿಗೆಯನ್ನು ಹಿಡಿತದಲ್ಲಿ ಇಟ್ಕೊಳ್ಳದ ಹೋದ್ರೆ ಮುಂದೊಂದು ದಿವಸ ಉಗ್ರ ರೂಪ ತಾಳ್ತೈತೆ ಅಂತ ಹೇಳ್ತಾ ಇಲ್ಲಿ ಮಾತು.
ಒಂದ್ MLC post ಕೊಟ್ರ ಬೆಂಕಿ ಹಚ್ಚ ಒಬ್ರು ಯಾರು ಬೇಕಲ್ರಿ, ಅದಕ್ಕೆ ಅವ್ನ್ ಬಿಟ್ಕೊಂಡ. ಅವ ಒಬ್ಬವ ಒಂದು ನಡಿಲಾರ್ದ ನಾಣ್ಯ ಇದೆ. ಈಗ ಹೆಂಗ ನಾವು ಈಗ ಒಂದ್ 10 ಪೈಸೆ 20 ಪೈಸೆ ಹೆಂಗ ನಾವು ಬ್ಯಾನ್ ಮಾಡೇವಿ, ಆಗಿದ್ ವ್ಯಕ್ತಿ ಬ್ಯಾನ್ ಆಗಿದ್ ವ್ಯಕ್ತಿ ಓಟಿ ರವಿ ಅಂತ ಈಗಾಗಲೇ ಯಾರೋ ಘೋಷಣೆ.
ಹೋರಾಟದ ನೇತೃತ್ವ ವಹಿಸಿದ ಈ ಪರಿಷತ್ನ ಅಧ್ಯಕ್ಷರವರೇ, ಅಧ್ಯಕ್ಷರಾದ ಡಾಕ್ಟರ್ ಸಂಜೀವ್ ಅವರೇ, hm Raju ಅವರೇ, ಅವರೇ, ಆನಂದ್ ಜಾಧವ್ ಅವರೇ, ತುಳಸಪ್ಪ ಪೂಜಾರ್ ಅವರೇ, ಸಾಧು ಬಾಳ್ಗಿ ಅವರೇ, ಗೌರಮ್ಮ ಅವರೇ ಹಾಗೂ ಇಲ್ಲಿ ಸೇರಿದ ಎಲ್ಲ Congress ಪಕ್ಷದ ಹಾಗೂ ಹಿರಿಯರಾದ.
ದಾನಪ್ಪ ಮಕ್ಕಳವರೇ, ಏನ್ ನಾಲ್ಕು ಮಾತು ಹೇಳ್ಬೇಕಂದ್ರೆ, ಇವತ್ತು ಹಡಪ ಸಮಾಜ ಅನ್ನೋದು ಲಿಂಗಾಯತ ಸಮಾಜ. ಲಿಂಗಾಯತ ಸಮಾಜದಲ್ಲಿ ಅವರು ಮೂಲವಾಗಿ ತಮ್ಮದೊಂದು ಕ್ಷೌರಿಕ ಪದ್ಧತಿಯನ್ನು ಮಾಡ್ಕೊಂಡು ಮುಂದೆ ಬಂದಂತವ್ರು. ಇವತ್ತು ಸಿ ಟಿ ರವಿ ಒಂದು ಜಂಗಲ್ನಾಗಿರುವಂತ ಮನುಷ್ಯ. ಚಿಕ್ಕಮಗಳೂರು ಅಂದ್ರೆ ಒಂದು ಕಾಡು ಪ್ರದೇಶ. ಆ ಕಾಡು ಪ್ರದೇಶದ ಇದ್ದಂತ ಮನುಷ್ಯಾಗ ಯಾವುದೋ ಒಂದು ಸಮಾಜ ಏನ್ ಕ್ಷೌರಿಕ ಮಾಡ್ತಿದ್ದು ಸವಿತಾ ಸಮಾಜದವ್ರು, ಇವನು ಕಟಿಂಗು ದಾಡಿ ಮಾಡೋದು ಬಿಟ್ಟು ಬಿಟ್ರೆ ಈ ಒಂದು ಜಂಗಲ್ನಾಗ ಗೋರಿಲ್ಲ ಕಂಡಂಗ್ ಕಾಣ್ತಾನ. ಅಂತವ್ನಿಗೆ ಒಂದು ಹಡಪ ಸಮಾಜಕ್ಕೆ ಯಾವಾಗ ಹೇಳೋಣ, ಇವ್ರಿಗೆ ರಾಜ್ಯ ಸರ್ಕಾರ ಒಂದು ಕಟ್ಟು ನಿಟ್ಟಿನ ಶಿಸ್ತು ಮಾಡ್ಬೇಕಂತ ಹೇಳಿ.
ಈ ತರ ಮಾತಾಡೋದು ತುಂಬಾ ತಪ್ಪಾಗುತ್ತೆ. ಇವತ್ತು ನಾವು ರಾಜಕೀಯ ಪಕ್ಷದವರಾಗಿದ್ರು ಕೂಡ ಒಂದ್ ಸಮಾಜದ ಪರವಾಗಿ ನಿಂತು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದು ಯಾವ ಪಕ್ಷ ಅಂತಲ್ಲ, ಸಮಾಜ ಅಂತ ಹೇಳಿ ನಾವು ಬಂದು ನಿಂತಿದ್ದೇವೆ ಇವತ್ತು ಬೀದಿಯಲ್ಲಿ. ಸಿ ಟಿ ರವಿ ಅವರು ಇದಕ್ಕಿಂತ ಮೊದಲು ನಮ್ಮ ಸನ್ಮಾನ್ಯ ಶಾಸಕರು ಹಾಗೂ ಸಚಿವರಾದಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮೇಲೂ ಕೂಡ ಇದೇ ರೀತಿ ಅವಾಚ್ಯ ಶಬ್ದದಿಂದ ಇಡೀ ಸದನ ನೋಡುವ ಹಾಗೆ ಇಡೀ ಕರ್ನಾಟಕದ ಜನತೆ ನೋಡಿ ಛೀಮಾರಿ ಹಾಕುವ ರೀತಿಯಲ್ಲಿ ಮಾತಾಡಿದ್ರು. ಪದೇ ಪದೇ ಇವ್ರು ಈ ತರ ಮಾತಾಡ್ಲಿಲ್ಲ ಅಂದ್ರೆ ಜನ ಇವ್ರ ಬಗ್ಗೆ ಮಾತಾಡುದಿಲ್ಲ ಅಂತ ಅವ್ರಿಗೆ ಗೊತ್ತು, ನ್ಯೂಸ್ನವರು ಟಿವಿಯಲ್ಲಿ ತೋರಿಸೋದಿಲ್ಲ ಅಂತ ಗೊತ್ತು. ಬಹುಶಃ ಅದೇ ಒಂದು ಉದ್ದೇಶಕ್ಕೆ ಇವರು ಅಡ್ವರ್ಟೈಸ್ಮೆಂಟ್ ಒಂದು ಮೀಡಿಯಾ ಆಗ್ಬಿಟ್ಟಿದ್ದಾರೆ. ಇದನ್ನ ಹೆಂಗಾದ್ರೂ ಮಾಡಿ ಏನಾದ್ರು ಕಾಂಟ್ರವರ್ಷಿಯಲ್ ಮಾತಾಡಿದ್ರೆ ನಾನು ಟಿವಿಯಲ್ಲಿ ಬರ್ತೀನಿ, ನನ್ ವಿರುದ್ಧ ರಾಜ್ಯದಲ್ಲಿ ಪ್ರತಿಭಟನೆಗಳು ನಡೀತಾವೆ ಅಂತ ಹೇಳಿ ಇಂಥದ್ದೊಂದು ಮಾತಾಡ್ತಾರೆ ಅಂತ ಅನ್ಸುತ್ತೆ. ನಾವು ತೀವ್ರವಾಗಿ ಅದನ್ನ ಖಂಡನೆ ಮಾಡ್ತೇವೆ. ಮತ್ತೆ ಇದ್ರ ಮೂಲಕ.
ನಾರವ ಅನ್ನರಯ್ಯ, ಕೂಡಲ ಸಂಗಮ ದೇವ, ಇವ ನಮ್ಮವ ನಮ್ಮವ ಅನ್ನರಯ್ಯ ಅನ್ನುವಂತ ಕನ್ನಡ ನಾಡ್ನ್ಯಾಗ, ಬಸವ ನಾಡ್ನ್ಯಾಗ ಒಬ್ರು ಒನ್ ಟೈಮ್ ಸೆಟಲ್ಮೆಂಟ್ ರವಿ ಬಂದ. ಒನ್ ಟೈಮ್ ಅಂತಂದ್ರೆ ಗೊತ್ತೈತಿಲ್ಲ, ಬ್ಯಾಂಕ್ನಾಗ ಲೋನ್ ತಗೊಂಡ್ ತಗೊಂಡ್ ರೊಕ್ಕನ ತುಂಬಿರಲ್ಲ, ಅವ್ರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ರವಿ. ಇವ ಲೋನ್ ಅಲ್ಲಿಯೂ ತಗೊಂಡಾನ. ಇವಂದು ಒನ್ ಟೈಮ್ ಸೆಟಲ್ಮೆಂಟ್ ಯಾಕಂತಂದ್ರ ಜನ ಅವಂಗ ಏನ್ ಮಾಡಿದ್ರು ನಾಚಿಕಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಲ್ಲಿ ಕರ್ನಾಟಕ ರಾಜ್ಯ ಭಾರತ ದೇಶ ನಡೀತೈತೆ ಅನ್ನುವಂತ ಅರಿವೇ ಒನ್ ಟೈಮ್ ಸೆಟಲ್ಮೆಂಟ್ ರವಿಗಿಲ್ಲ. ಅದಕ್ಕ ಇವ್ರಿಗೆ GTP Ravi ಅಂದ್ಬಿಡೋಣ, ಗಡಿ ಪಾರ್ ಆದಂತ ರವಿ. ಜಿ ಅಂದ್ರೆ ಗಡಿ ಪಾರ್ ಆದಂತ ರವಿ, ಗಡಿ ಪಾರ್ ಠೋಕೋ ರವಿ GTP ಅಂದ್ರ. ಅದಕ್ಕ ಇವ್ರಿಗೆ ಅಲ್ಪಸಂಖ್ಯಾತರ ಬಗ್ಗೆ ಆಗಲಿ ಲಘುವಾಗಿ ಮಾತಾಡ್ತಾರೆ.
ಇವತ್ತ ಬಿಜೆಪಿ ಕಲ್ಚರ್ ದಾನಪ್ಪ ಕಬ್ಬೇರ್ ಅವ್ರು ಹೇಳ್ದಂಗ ಮನುವಾದಿ. ಇವತ್ತು ಕತ್ತಿ ಅವ್ರು ಏನ್ ಮಾತಾಡಿದ್ರು ಮೊನ್ನೆ? ಏ ಬಾರೋ, ಒಂದೇ ಜಾತಿಗಲ್ಲ, ಏ ಜಂಗಮ ಬಾರೋ, ಏ ಭಟ್ಟ ಬಾರೋ, ಎಲ್ಲಾ ಜಾತಿಗೆ ಬೈತಾರ ಅವ್ರು. ಅವ್ರಿಗೆ ಏನೈತಿ, ಅವ್ರಿಗೆ ಅವ್ರ ಶೈಲಿನ ರಾಂಗ್ ಸೈಡ್ ಲಿಂದ ಬಂದೈತ. ಇವತ್ ನೀವು ರೈಟ್ ಮಾಡಕ್ ಆಗುಲ್ಲ ಅವ್ರಿಗೆ. ಕಾನೂನ್ ಚೌಕಟ್ನಾಗ ಅವ್ರನ್ನ ಅರೆಸ್ಟ್ ಮಾಡಿ ತಡಿಪಾರ್ ರವಿ ಮಾಡ್ರಿ ಅಂತ ಈ ಸಂದರ್ಭದಾಗ ಕೇಳ್ಕೊತೀನಿ. ಇವತ್ತ ಎಲ್ಲಾರು ಇವತ್ ನೋಡ್ರಿ, ಇವತ್ತ ನಾವು ಸಾಂಕೇತಿಕವಾಗಿ ಇವತ್ ಮಾಡೇವಿ OBC ಘಟಕದಿಂದ. ಈಗ ನಮ್ಮ ಸ್ವಾತಿ ಮಾಳಿಗೆ ಹೇಳಿದ್ಲ, ಹಡಪದ್ ಸಮಾಜದವರು ಮಾಡ್ಬೇಕಿದು ಅಂತ ಹೇಳಿ. ಹಡಪದ್ ಸಮಾಜದವ್ರಿಗೆ ನಾವು ಬೆಂಬಲಾರ್ಥವಾಗಿ ಇವತ್ತಿದನ್ನು ಮಾಡ್ಯಾವ ಅನ್ನೋದನ್ನ ನೆನಪಿಟ್ಕೋರಿ. ಇವತ್ ಸವಿತಾ ಸಮಾಜ ಹಡಪದ ಒಂದ, ಸವಿತಾನು ಒಂದ. ಮತ್ತ ಇವತ್ತ ಒಂದ್ ಕೆಲ್ಸ ಹೇಳ್ತೇನೆ ನಿಮ್ಗೆ, ಇವತ್ತ ಯಾವ್ದ ಸಮಾಜಕ್ಕ ಅನ್ಯಾಯ ಆದ್ರ ನಿಂದ್ರುವಂತ ಪಾರ್ಟಿ ಯಾವಪ್ಪ ಅಂತಂದ್ರೆ ಏಕೈಕ Congress ಪಾರ್ಟಿ. ಇದು ಜನರಿಗೆ ಗೊತ್ತಾಗ್ಬೇಕಾಗೈತಿ. ನೆಹರು ಕಟ್ಟಿದಂತ Congress ಅಲ್ಲಿ ಪಂಚವಾರ್ಷಿಕ ಯೋಜನಾ, ನನಗ್ ಪತ್ರ ಬರ್ತೀನಿ, ಪಂಚವಾರ್ಷಿಕ ಯೋಜನಾ ಡ್ಯಾಮ್ ಕೊಟ್ಟಾನ ನೆಹರು, ನೀರ್ ಬಿಟ್ಟೇವಿ, ಎಲ್ಲಾ ಅಗ್ರಿಕಲ್ಚರ್ ಎಲ್ಲಾ ಬೆಳೆದೈತಿ. ಇವತ್ತ ನಾವ್ ಕಟ್ಟದಂತ ಡ್ಯಾಮು, ನಾವ್ ಕಟ್ಟದಂತ ಇದು ಒಂದರ ಡ್ಯಾಮ್ ಕಟ್ಟಾರ ಅವ್ರ. ಬಿಜೆಪಿ ಒಂದ ಡ್ಯಾಮ್ ಭಾರತ ದೇಶ ಅಖಂಡಿದ್ದು ಹಿಂದೂ ಮುಸ್ಲಿಂ ಮಾಡಿಟ್ಟಾರ ನೋಡ್ರಿ. ಆ ನೀರ್ ಬಿಡಾಕ್ ಬರ್ತಿದ್ದಿಲ್ಲ ಅಂದ್ರ ಬರೀ ಒಬ್ಬರಿಗೆ ಬಿಡ್ತೇವೆ ಅಂತಿದ್ರು ಅವ್ರು. ಇವತ್ತ ಅದಕ್ಕೆ ನಾನು ಒಂದ ಮಾತು ಹೇಳೋದ, ನಾ ಹಿಂದೂ ಹೈ, ನಾ ಮುಸಲ್ಮಾನ್ ಹೈ, ನಾ ಇಸಾಯಿ ಹೈ, ಹಮ್ ಭಾರತವಾಸಿ ಹೈ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ದೇಶ ಮೇ ಹಮ್ रहते हैं. ಸಂವಿಧಾನ ಐತಿ. ಇವತ್ತ ಒನ್ ಟೈಮ್ ಸೆಟಲ್ಮೆಂಟ್ ರವಿದಾಗ ಬ್ಯಾಂಕ್ ಲೋನ್ ಮಾಫ್ ಮಾಡ್ಬೋದು. ಆದ್ರೆ ಇದು ಅವಾಚ್ಯ ಮಾತಾಡಿದಕ್ಕೆ ಮಾಫ್ ಮಾಡಕ್ ಬರುಲ್ಲ. ಅರೆಸ್ಟ್ ಮಾಡ್ರಿ, ತಡಿಪಾರ್ ಮಾಡ್ರಿ ರವಿಗೆ ಅಂತ ಕೇಳ್ಕೊಂಡು ಇಲ್ಲಿ ಕೂಡದಂತ ಎಲ್ಲಾ ಸಂಘಟಕರಿಗೆ, ಕಾರ್ಪೊರೇಟರ್ ನಮ್ಮ ಇವರು ಪೂಜಾರ್ ಅವರು, ಶಂಭು ಅವರು, ನಮ್ಮ ಯುವ ಬಂದ ಮಂಜು ಮುರಳಿ ಅವರು ಎಲ್ಲರೂ ಬಂದಾರ ಸ್ವಲ್ಪ ಸ್ವಲ್ಪ ಟೈಮ್ನಾಗ. ಅದಕ್ಕೆ ಎಲ್ಲರಿಗೆ ಆ ಪೂಜಾರಿಗೆ ಯಾಕೆ ಮಾತಾಡ ಅಂತಂದ್ರ ಅವರು OB ಸಮಾಜದ ಘಟಕ.
ಸಂತೋಷ್ ಅಂತ ಹೇಳಿ ಒಬ್ರು ದೊಡ್ಡ ಲೀಡರ್ ಅದ, ಬಹಳ ಮುಖ್ಯಮಂತ್ರಿನೂ ಆಗ್ಲಿಕ್ಕೆ ಹೋಗ್ಬಿಟ್ಟಿದ್ರು, ಹೆಚ್ಚು ಕಡಿಮೆ ಆಗೇ ಬರ್ತಿದ್ರು ಏನಂತಂದ್ರೆ ಅವ್ರಂತಾರ ನಮ್ಗೆ ಲಿಂಗಾಯತ್ ಬೇಡ.
ನಮ್ಗ ಮುಸಲ್ಮಾನರು ಬೇಡ, ನಮ್ಗ ದಲಿತರು ಬೇಡ, ನಮ್ಗ OBC ಅವ್ರು ಬೇಡ. ಅಂದ್ರೆ ಏನ್ ಪರಿಸ್ಥಿತಿ ತಂದಾರ ದೇಶ ಅಂದ್ರ, ಹಿಂದೂ ಮಾಡ್ಬೇಕು, ಮುಸ್ಲಿಂ ಮಾಡ್ಬೇಕು. ಹಿಂದೂದಾಗೂ ಅವ್ರಿಗೆ ಬೇಕಾಗಿದ್ದಷ್ಟೇ ಮಾತ್ರ. ಅವ್ರಿಗೆ ಯಾವ ಹಿಂದೂ ಬೇಡ, ಅವನು ಈ ದೇಶದವನು ಅಲ್ಲ, ಅವನು ಹಿಂದೂನೂ ಅಲ್ಲ. ಸೊ ಈ ವ್ಯವಸ್ಥೆ ದೇಶ ಹೋಗ್ತಾ ಇದೆ. ಇದು ಬಹಳ ಗಂಡಾಂತರ ಆಗಿ ಕಾಣ್ತಾ ಇದೆ. ಬಿಜೆಪಿದವರು RSS ದವರಿಗೆ ಒಂದು ಮಾತು ಹೇಳಿಕ್ ಪ್ರಯತ್ನ ಪಡ್ತೀನಿ. ಬಹಳ ಡಿಸಿಪ್ಲಿನ್ ಪಾರ್ಟಿ ನಿಮ್ದು. ದೇಶ ಕಟ್ತೀವಿ, ದೇಶ ಸಂಬಂಧ ಹೋರಾಡ್ತೀವಿ ಅಂತಿರಲ್ಲ, ಅಟ್ಲೀಸ್ಟ್ ಇನ್ ಬಾಯಿ ಕಟ್ರಿ ಸಾಕು. ಈ ಮನುಷ್ಯನ್ ಬಾಯಿ ಕಟ್ರಿ, ನೀವೆಲ್ಲ ದೇಶ ಕಟ್ಟಕ್ ಪ್ರಯತ್ನ ಮಾಡಕತ್ತೀರಿ ಅಂತ ಹೇಳಿ ನಾವು ತಿಳ್ಕೊಂಡಿರ್ತೇವೆ. ಬಹಳ ಸ್ವಲ್ಪ ಸಮಯದಲ್ಲಿ OBC department ದವರು ಈ ಪ್ರತಿಭಟನೆಯನ್ನು ಆಯೋಜನೆ ಮಾಡಿದಾರೆ. ಇವ್ರಿಗೆ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ Congress.
ಇವ್ರಿಗೆ ಏನಾಗಿದೆ ಅಂದ್ರೆ ನಾಲಿಗೆಗೆ ಮತ್ತು ಮೆದುಳಿಗೆ ಸಂಬಂಧನೇ ಇಲ್ಲ. ಮೋಸ್ಟ್ಲಿ ಎಲ್ಲಾ ನಮ್ಮ ಬಿಜೆಪಿ ಏನಿದೆ ಅದರಲ್ಲ ಮುಖಂಡರು, ಇವರಿಗೆ ನಾಲಿಗೆಗೂ ಮತ್ತು ಮೆದುಳಿಗೆ ಸಂಬಂಧನೇ ಇಲ್ಲ. ಕೇವಲ ಓಟಿಗೋಸ್ಕರ ಅಥವಾ ನಿಮ್ಮನ್ನೆಲ್ಲ ನಂಬಿಸ್ಕೋಸ್ಕರ ಓನ್ಲಿ ಹಿಂದುತ್ವ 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 ಅಂತ. ಅದೇ ಹಿಂದುತ್ವ ಸಮಾಜದಲ್ಲಿ ಇರ್ತಕ್ಕಂತ ಇಂಥ ಹಡಪ ಸಮಾಜ ಅದ್ಯಾವ್ದಪ್ಪ ಅಂದ್ರೆ ಲಿಂಗಾಯತ ಸಮಾಜಕ್ಕಾಗ್ಲಿ ಬೇರೆ ಬೇರೆ ಸಮಾಜಕ್ಕಾಗ್ಲಿ ಈ ತರ ಅನುಚಿತವಾದ ಒಂದು ಭಾಷೆಯನ್ನ ಪದವನ್ನ ಬಳಕೆ ಮಾಡ್ತಾ ಇವ್ರು ಏನ್ ಮಾಡ್ತಿದಾರೆ ಅಂದ್ರೆ ಈ ವರ್ಗಗಳಲ್ಲಿ ವಿಭಿನ್ನತೆಯನ್ನ ತರ್ತಾ ಇದಾರೆ. ಇವ್ರು ಕೇವಲ ಡೋಂಗಿ ಹಿಂದುತ್ವ. ಇವರು ಇವು ನಿಜವಾದ ಹಿಂದುತ್ವ ಅಂತ ಬಂದ್ರೆ ಇವೆಲ್ಲಾ ಸಮಾಜವನ್ನ ಏನ್ ನಾವು ಈಗ ಅಸ್ಪೃಶ್ಯತೆ ಏನ್ ಹೇಳ್ತೀವಿ, ಮಹಾತ್ಮ ಗಾಂಧಿ ಅವರು ಬಂದು ಹರಿಜನರು ಅಂತ ಹೇಳಿದ್ರು. ಹರಿಜನ ಅಂತಂದ್ರೆ ಏನು? ದೇವರಿಗೆ ಪ್ರಿಯವಾದ, ಹರಿಗೆ ಪ್ರಿಯವಾದ ಜನ ಅಂತ ಹೇಳಿದ್ರು. ಆ ಒಂದು ಭಾವನೆ ಬಿಜೆಪಿಯ ಯಾವುದೇ ಮುಖಂಡರಿಗಿಲ್ಲ. ಈಗ ಅವರಿಗೆ ನಾವು DC ಮುಖಾಂತರ ರಾಜ್ಯಪಾಲರಿಗೆ ನಾವು ಈಗ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ರಾಜ್ಯಪಾಲ DC ಅವರ ಮುಖಾಂತರ ಅವ್ರನ್ನ ಅತಿ ಶೀಘ್ರವಾಗಿ ವಿಧಾನ ಪರಿಷತ್ತಿನಿಂದ ಸದಸ್ಯತ್ವದಿಂದ ವಜಾ ಮಾಡಬೇಕು ಮತ್ತು ಅವರು ನಮಗೆ ಕ್ಷಮಾಪಣೆ ಕೇಳಬೇಕು. ಇಲ್ಲದೆ ಹೋದ್ರಲ್ಲಿ ಕೇವಲ 2 ಅಥವಾ 3 ದಿನಗಳಲ್ಲಿ ಅವರಿಗೆ ಪೊಲೀಸ್ ಇದನ್ನ ನಾವು ಕೊಡ್ತಾ ಇದ್ದೇವೆ. ಪೊಲೀಸ್ ಕಂಪ್ಲೇಂಟ್ ಅನ್ನ ಹಡಪ ಸಮಾಜದ ಮುಖಾಂತರ ಅವರಿಗೆ ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಟ್ಟು ನಮ್ಮ ಮಧು ಬಂಗಾರಪ್ಪನವರು ಏನ್ ಆದೇಶ ಮಾಡಿದಾರೆ ಅದ್ರ ಪ್ರಕಾರ ಅವರಿಗೆ ಕಂಪ್ಲೇಂಟ್ ಅನ್ನ ನಾವು ಅಲ್ಲಿ ಕಳಿಸ್ತಾ ಇದ್ದೇವೆ. ಇವತ್ತು ಅವರ ಅತಿ ಶೀಘ್ರವಾಗಿ ನಿನ್ನೆ ಅಷ್ಟೇ ಫೋನ್ ಮಾಡಿದ್ರು ಮಧು ಬಂಗಾರಪ್ಪ, ಇವತ್ತು ಇಮಿಡಿಯೇಟ್ ಮಾಡಿದ್ರೆ ಅಂತ ಹೇಳಿ ಅವರ ಆದೇಶವನ್ನು ನಾವು ಪಾಲಿಸ್ತಾ ಇದೀವಿ. ಮುಂದೆನೂ ಸಹ ಅವರಿಗೆ ಏನ್ ಹೇಳ್ತಾರೋ ಆ ಒಂದು ಕೆಲಸವನ್ನ ನಮ್ಮ ಎಲ್ಲಾ ಜಿಲ್ಲಾ ಮುಖಂಡರು ದೀಪಕ್ ಕಿಂಚರಿ ಅವರಾಗಿರ್ಬೋದು, ಶಾಕಿರ್ ಸಮಿತಿ ಅವರಾಗಿರ್ಬೋದು, ನಮ್ಮ ವಿನಯ್ ಕುಲಕರ್ಣಿ ಅವರಾಗಿರ್ಬೋದು, ಪ್ರಸಾದ್ ಅಬ್ಬಯ್ಯ ಅವರಾಗಿರ್ಬೋದು, ಜಕ್ಕಪ್ಪನವರಾಗಿರ್ಬೋದು, ಎಲ್ಲ ನಮ್ಮ ಮುಖಂಡರ ಒಂದು ಆದೇಶದ ಪ್ರಕಾರ, ಅವರ ಮಾರ್ಗದರ್ಶನದ ಪ್ರಕಾರ ನಾನು ನಡೀತೇನೆ ಅಂತ ಹೇಳಿ ನಾನು
ಇವತ್ತು ತಮಗೆಲ್ಲ ಗೊತ್ತಿರ್ತಕ್ಕಂಥ ಓಟಿ ರವಿ ಅವರು ಹಡಪ ಸಮಾಜಕ್ಕೆ, ಏನ್ ಸವಿತಾ ಸಮಾಜ ಅಂತೀವಿ, ಅಂತಹ ಸಮಾಜಕ್ಕೆ ಇವತ್ತು ಅಶಬ್ದವಾದ, ಅವ್ಯಾಖ್ಯವಾದ ಶಬ್ದವನ್ನು ಬಳಕೆ ಮಾಡಿದ್ದಾರೆ. ಅಜಾಮ ಅಂತ ಬಳಕೆ ನಾವು ಆಕ್ಚುಲಿ ಮಾಡಬಾರ್ದು, ಅದು ಬಾಯಲ್ಲಿ ಬರಬಾರ್ದು. ನೀವು ಕೇಳಿದಕ್ಕೆ ನಾ ಹೇಳ್ತಾ ಇದ್ದೀನಿ, ಅಂತ ಶಬ್ದವನ್ನು ಅವರು ಉಪಯೋಗ ಮಾಡಬಾರ್ದು. ಇದು ಬಿಜೆಪಿಗೆ ಇದು ಒಂದು ಹವ್ಯಾಸ ಆಗ್ಬಿಟ್ಟದೆ ಅಂತ ಕಾಣ್ತದೆ. ಬರೀ ಇಂಥ ಅವ್ಯಾಚ ಒಂದು ಶಬ್ದ ಮಾಡಿ ಒಂದು ಸಮಾಜ, ಸವಿತಾ ಸಮಾಜಕ್ಕೆ ಏನು ಆತ್ಮವಿಶ್ವಾಸ ಇದೆ, ಆ ಆತ್ಮವಿಶ್ವಾಸವನ್ನು ಕುಗ್ಗಿಸುವ ರೀತಿಯಲ್ಲಿ ಇವತ್ತು ಅವರು ಮಾತಾಡ್ತಾ ಇದ್ದಾರೆ. ಇಂಥವ್ ಬಗ್ಗೆ ನಾವು ನಮ್ಮ ರಾಜ್ಯಾಧ್ಯಕ್ಷರಾದ ಮಧು ಬಂಗಾರಪ್ಪನ ಆದೇಶ ಮೇರೆಗೆ ಇವತ್ತು DC ಅವರಿಗೆ ಕಂಪ್ಲೇಂಟ್ ಅನ್ನು ಮಾಡ್ತಾ ಇದ್ದೀವಿ. ರಾಜ್ಯಪಾಲರಿಗೆ ಆಕ್ಚುಲಿ ಮಾಡ್ತಿರೋದು. ಅವ್ರ ಇಮಿಡಿಯೇಟ್ ವಿಧಾನ ಪರಿಷತ್ ಸದಸ್ಯರಿಂದ ಅವ್ರನ್ನ ವಜಾ ಮಾಡಬೇಕು ಮತ್ತು ಅವರು ಕ್ಷಮಾಪಣೆಯನ್ನು ಕೇಳಬೇಕು. ಕ್ಷಮಾಪಣೆ ಕೇಳದ ಹೋದ ಪಕ್ಷದಲ್ಲಿ ನಮ್ಮ ಒಂದು OBC ಘಟಕದ ವತಿಯಿಂದ ಕಂಪ್ಲೇಂಟ್ ಅನ್ನು ನಾವು ಪೊಲೀಸ್ ಕಂಪ್ಲೇಂಟ್ ಅನ್ನು ಮಾಡ್ತಾ ಇದ್ದೇವೆ. ರಾಜು HM, ನಾನು OBC ಹಿಂದುಳಿದ ವರ್ಗದ ಅಧ್ಯಕ್ಷ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ Congress ಅಲ್ಪಸಂಖ್ಯಾತ ಘಟಕದ ಹಿಂದುಳಿದ ವರ್ಗಗಳ ವತಿಯಿಂದ ನಾವು ಇವತ್ತು hm Raju ಅವರ ನೇತೃತ್ವದಲ್ಲಿ ಇವತ್ತು ನಾವು CT Ravi ಅವರ ವಿರುದ್ಧ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ.
ಹಿಂದುಳಿದವರು.
CT Ravi ಅವರು ತಮ್ಮನ್ನ ತಾವೇ ಏನೋ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅವರಿಗೆ ಒಂದು ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಯಾವಾಗ ಬೇಕೋ ಏನೋ ಬಾಯಿಗೆ ಬಂದಂಗ್ ಮಾತಾಡ್ತಾ ಇರ್ತಾರ. ಅವರಿಗೆ ನಾನು ತಕ್ಷಣ ರಾಜ್ಯಸಭೆ ಇದರಿಂದ ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಸವಿತಾ ಸಮಾಜದವರಿಗೆ ವಿರುದ್ಧ ಅವರು ಅವಹೇಳನಕಾರಿಯಾಗಿ ಮಾತಾಡಿದಾರ. ಅವರು ಏನಂದ್ರೆ, ಇದು ಸವಿತಾ ಸಮಾಜ ಇಲ್ಲಂದ್ರ ಅವರು ಒಂಥರ ಕೂದ್ಲ ದಾಡಿ ಎಲ್ಲ ಬಿಟ್ಕೊಂಡು ಅಡ್ಡಾಡ್ಬೇಕಾಗ್ತದ. ಅದನ್ನ ಮರಿಬಾರ್ದು ಅವರು. ಆಮೇಲೆ ಅವ್ರು ಮಹಿಳೆಯರ ಬಗ್ಗೆನೂ ಬಹಳ ಅವಾಚ್ಯವಾಗಿ ಮಾತಾಡ್ತಾರ. ಅವ್ರಿಗೆ ಯಾವುದೇ ಒಂಥರ ಬುದ್ಧಿ ಭ್ರಮಣೆ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದ್ರೆ ಅವರಿಗೆ ಮಾನವೀಯತೆ ಅನ್ನೋದೇ ಇಲ್ಲ. ಆದ್ರಿಂದ ನಾನು ಸವಿತಾ ಸಮಾಜದವರಿಗೆ ಒಂದು ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಅವರನ್ನ ಯಾವುದೇ ಕಾರಣಕ್ಕೂ ಅವ್ರದ್ದು ಏನು ಕ್ಷೌರಿಕ ಏನಿರ್ತದ ಅದನ್ನ ಮಾಡ್ಲೇಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ನಾನು ಅವ್ರನ್ನ ಉಚ್ಚಾಟನೆ ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಗೌರಮ್ಮ ಬಲೋಗಿ ಅಂತ, ಧಾರವಾಡ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ.